ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿ ನನ್ನ ನಂಬಿಕೆ ಸೊ ವಿಜಿ ಸರ್ ನೀವು ಮಾತಾಡಿದ ಮೇಲೆ ನೀವೊಂದಷ್ಟು ಹೇಳಿದ್ಮೇಲೆ ಪಾಪ ಅವ್ರು ಮಾತಾಡಿ ಅಂತ ಹೇಳಿದ್ರು ಧೈರ್ಯ ಬರ್ತಾರೆ ನೀವು ಪಾಪ ಮಾತಾಡೋದು ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಏನಾದರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ಎಲ್ಲರೂ ಕ್ಷಮಿಸ್ತೀವಿ ತುಂಬ ಸಂತೋಷ ಆಗ್ತದೆ ನನಗೆ ಯುಗಾದಿ ಹಬ್ಬ ಇವತ್ತು ಯಾಕಂದರೆ ನನಗೆ ಮೊದಲನೇ ಸಿನಿಮಾ ಮುಹೂರ್ತ ಆಗಿದೆ ತುಂಬ ತುಂಬ ಸಂತೋಷ ನನಗೆ ಖುಷಿ ಜಾಸ್ತಿ ಏನು ಮಾತಾಡ್ಬೇಕಂತನೂ ಗೊತ್ತಾಗ್ತಿಲ್ಲ ಈ ಪಾತ್ರ ಈ ಕತೆ ನನಗೆ ಸಿಕ್ಕಿರೋದು ನನ್ನ ಅದೃಷ್ಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಭಿನಯಕ್ಕೆ ಒತ್ತು ಕೊಟ್ಟಿರುವಂಥ ಒಂದು ಪಾತ್ರ ನನಗೆ ಸಿಕ್ಕಿದೆ ನಾನು ನಮ್ಮ ನಿರ್ದೇಶಕರಾದಂಥ ಜಡೇಶ್ ಸರ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಹಾಗೆ ನಮ್ಮ ನಿರ್ಮಾಪಕರಾದಂಥ ಸತ್ಯಪ್ರಕಾಶ್ ಸರ್ ಹಾಗೆ ಸೂರತ್ ಸರ್ ನಿಮಗೂ ಥ್ಯಾಂಕ್ ಯು ಅಪ್ಪ ನನ್ನ ಹಿಂದೆ ನಿಂತಿರೋ ದೊಡ್ಡ ಶಕ್ತಿ ನನಗೆ ಏನು ಮಾಡು ಮಾಡ್ತೀಯ ಏನೇ ಆದರೂ ಇಂಥ ಎಲ್ಲ ಆಗುತ್ತೆ ತಲೆ ಕೆಡಿಸ್ಕೋಬೇಡ ಅಂತ ತುಂಬ ಧೈರ್ಯ ತುಂಬಿ ನನ್ನ ಮುಂದೆ ಕರ್ಕೊಂಡು ಬರ್ತಾಯಿದ್ದಾರೆ ಈ ಒಂದು ಕ್ಷಣದಲ್ಲಿ ನಾನು ನನ್ನ ಅಪ್ಪ ಅಮ್ಮ ಇಬ್ಬರಿಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಇವರಿಬ್ಬರು ನನ್ನ ದೊಡ್ಡ ಶಕ್ತಿ ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು ಅಂತ ಕೇಳ್ಕೊಳ್ತೀನಿ ನಿಮ್ಮೆಲ್ಲರ ಪ್ರೀತಿ ಬೇಕು ಹಾಗೆ ಇಲ್ಲಿ ಬಂದಿರುವಂತಹ ಎಲ್ಲ ಗಂಡಿಯರಿಗೆ ಮತ್ತೆ ಮಾಧ್ಯಮದವರಿಗೆ ನಾನು ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ನಿಮ್ಮ ತಂದೆ ಈ ಸಿನಿಮಾದಲ್ಲಿ ಇರೋದ್ರಿಂದ ಒಂದ್ ಕಡೆ ಒಂದು ಸ್ವಲ್ಪ ಧೈರ್ಯ ಜಾಸ್ತಿ ಅಪ್ಪ ಜೊತೆಯಲ್ಲೇ ಇರ್ತಾರೆ ಅಂತಕ್ಕಂಥದ್ದು ಮತ್ತೊಂದು ಕಡೆ ಎಲ್ಲಾದ್ರೂ ಒಂದು ಕಡೆ ಅನ್ಕಂಫರ್ಟ್ನೆಸ್ ಏನಾದರೂ ಫೀಲ್ ಆಗ್ತಿದೆಯಾ ಅಪ್ಪ ಇರ್ತಾರಲ್ಲ ಈ ಸೀನ್ ಹೆಂಗ್ ಮಾಡೋದು ಈ ಥರದ್ದು ಏನಾದರೂ ಇದೆಯಾ ಇಲ್ಲ ಅವ್ರಿದ್ರೆ ನನಗೆ ತುಂಬ ಧೈರ್ಯ ತುಂಬ ತುಂಬ ಧೈರ್ಯ ಆದಷ್ಟು ತುಂಬ ಆರಾಮಾಗಿ ಆ್ಯಕ್ಟ್ ಮಾಡ್ತೀನಿ ಯಾಕಂದರೆ ಅವರು ಅಲ್ಲಿ ನಿಂತ್ಕೊಂಡು ನನಗೆ ಹೇಳ್ತಾರೆ ಇರ್ತಾರೆ ತುಂಬ ಕಂಫರ್ಟ್ ಫೀಲ್ ಮಾಡಿಸ್ತಾರೆ ಅವರಿದ್ರೆ ನಾನು ಏನು ಬೇಕಾದರೂ ಮಾಡ್ತೀನಿ ಅನ್ನೋ ಒಂದು ಧೈರ್ಯ ನಾನು ಹೇಳಿದಾಗೆ ನನ್ನ ಶಕ್ತಿ ಅವರೇ ಅನುಪಮ್ ಕೇರ್ ಇನ್ಸ್ಟಿಟ್ಯೂಟ್ ಅಲ್ಲಿ ಟ್ರೈನ್ ಆದ್ರಿ ಅಂತ ಗೊತ್ತಾಯ್ತು ಅದು ಬಿಟ್ಟು ನೀನಾಸಮಲ್ಲೂ ಸ್ವಲ್ಪ ದಿನ ಟ್ರೈನಿಂಗ್ ತಗೊಂಡಿದ್ದೆ ಅಂತ ಗೊತ್ತಾಯ್ತು ಆ ಪ್ರಾಸೆಸ್ ಹೇಗಿತ್ತು ಅಂತಕ್ಕಂಥ ಅನುಪಮ್ ಕೇರಲ್ಲಿ ಇದ್ದಾರೆ ಮುಂಬೈಯಲ್ಲೊಂದು ಆಕ್ಟಿಂಗ್ ಕೋರ್ಸ್ ಮುಗಿಸಿ ವಾಪಸ್ ನಮ್ಮ ಟೀಚರ್ ಅವರು ಧನಂಜಯ್ ಸರ್ ಅಂತ ಅವರು ನನಗೆ ಮನೆಯಲ್ಲೇ ಅಂದರೆ ಚಿತ್ರಕ್ಕೆ ಬೇಕಾಗಿರುವಂಥ ಒಂದಷ್ಟು ಪ್ರಮುಖಾಂಶಗಳನ್ನ ಇಟ್ಕೊಂಡು ನನಗೆ ಟ್ರೈನ್ ಮಾಡಿದ್ರು ಹಾಗೆ ನಾನು ನಯನಾ ಸೌಡ್ ಅಂತ ಅವ್ರ ಜೊತೆ ಕೂಡ ನಾನು ಥಿಯೇಟ್ರಲ್ಲಿ ಕೆಲಸ ಮಾಡಿದ್ದೀನಿ ಹಾಗಾಗಿ ಇದೆಲ್ಲ ನನ್ನ ಅಲ್ಲಿ ಮತ್ತೆ ಎಕ್ಸ್ಪೀರಿಯನ್ಸ್ ಅಲ್ಲಿಗೆ ಹೇಳುವಂಥ ಒಳ್ಳೆಯದಾಗಲಿ